ನಮ್ಮ ಇಲ್ಲೇ ಮಂತ್ರಿಗಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ವಾರಕ್ಕೊಮ್ಮೆ ಎರಡು ಸರ್ತೆ ಬರ್ತಾರೆ. ಮೋದಿ ಸಾಹೇಬ್ರು ಏನ್ ಮಾಡಿದ್ದಾರೆ, ಮೋದಿ ಸಾಹೇಬ್ರು ಏನ್ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಏನ್ ಮಾಡಿದ್ದಾರೆ ಅಂತ ನಮ್ಮನ್ನು ಬೈದು ಹೋಗ್ತಾರೆ. ನಾ ಲಾಸ್ಟ್ ಟೈಮು ಹೇಳಿದ್ದು ಒಂದು ಕಡೆ, ಅವರಿಗೆ ಸಿದ್ದರಾಮಣ್ಣ ಹೇಳ್ಯಾರ, ನೀನು ಅಲ್ಲಿ ಹೋಗಿ ಬಂದ ತಕ್ಷಣ ಸಿದ್ದರಾಮಣ್ಣವ್ರು ಅವ್ರಿಗೆ ಹೇಳಿದ್ದ ಲಾಡ್ ಸಾಹೇಬರಿಗೆ, ನೀ ಧಾರವಾಡಕ್ಕೆ ಹೋಗು, ಹೋದ್ಮೇಲೆ ಒಮ್ಮೆ ಮೋದಿನ ಒಮ್ಮೆ ಜೋಶಿನ ಬೈಬೇಕು, ಇಲ್ಲ ಅಂದ್ರೆ ಮಂತ್ರಿಗಿರಿನೇ ತೆಗಿತೇನೆ ಅಂತ ಹೇಳ್ಬಿಟ್ಟ. ಅಲ್ರಿ, ಮೋದಿ ಸಾಹೇಬ್ರು ಏನ್ ಮಾಡ್ಯಾರ ಅಂತ ಕೇಳ್ತಾರ. ಹಾ, ಮೋದಿ ಸಾಹೇಬರು ಹತ್ತು ವರ್ಷದ ಹಿಂದ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಬಂದ್ರು. ಎರಡ್ ಸಾವಿರದ ಹದಿನಾಲ್ಕರ ಕಿಂತ ಮೊದಲು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ಹತ್ತು ವರ್ಷದಾಗ ಹತ್ತು ವರ್ಷದಾಗ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಘೋಟಾಲ ಮಾಡಿದ್ರು, ಭ್ರಷ್ಟಾಚಾರ ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು. ಹನ್ನೆರಡು ಲಕ್ಷ ಕೋಟಿ. ಅದು ಪ್ರತಿಧ್ವನಿ ಬಂದ್ ಮಾಡ. ಹನ್ನೆರಡು ಲಕ್ಷ ಕೋಟಿ ಅಂತಂದ್ರೆ ಎಷ್ಟ್ರಿ ಅಂತ ನನಗೊಬ್ಬರು ಕೇಳಿದ್ರು. ಪೂಜೆ ಎಷ್ಟು ಬರಿಬೇಕ್ರಿ ಅಂತ. ನಾ ಹೇಳಿದೆ, ಸೋನಿಯಾ ಗಾಂಧಿ ಮನೆಯಿಂದ ಪೂಜೆ ಬರ್ಲಿಕ್ಕೆ ಚಾಲೂ ಮಾಡು, ಮನಮೋಹನ್ ಸಿಂಗ್ ಮನೆಗೆ ಹೋಗಿ ಮುಗೀತದ ಅಂತ. ಕಳೆದ ಹತ್ತು ವರ್ಷದೊಳಗ ಮೋದಿಯವರ ಅವಧಿಯೊಳಗ ಒಂದೇ ಒಂದು ನಯಾ ಪೈಸಾ ಭ್ರಷ್ಟಾಚಾರ ಆಗಿಲ್ಲ. ನಮ್ದು ನಮ್ಮ ದೇಶ ಮತ್ತು ನಮ್ಮ ಸರ್ಕಾರ, ದೇಶದ ಸರ್ಕಾರ ಭ್ರಷ್ಟಾಚಾರ ಮುಕ್ತವಾದಂತಹ ಸರ್ಕಾರ ಅಂತ ಎದಿ ತಟ್ಟಿ ನಾವು ಹೇಳಲಿಕ್ಕೆ ಸಾಧ್ಯ ಇದೆ.